ದೇಶದಲ್ಲಿ ವಿಶೇಷ ಸ್ಥಾನಮಾನ ಇದೆ. ಇವತ್ತು ಕನಕದಾಸರು, ಭಕ್ತ ಕನಕದಾಸರ ಹೆಸರು ಮೊದಲು ತಿಮ್ಮಪ್ಪ. ಅವರ ಆಳ್ವಿಕೆಯಲ್ಲಿ ಏಳು, ಅವರ ಹೊಲದಲ್ಲಿ ಏಳು ಕೊಪ್ಪರಿಗೆ ಚಿನ್ನ ಸಿಕ್ಕಾಗ ಭಕ್ತ ಕನದ ಕನಕದಾಸರು ಆವತ್ತಿನ ಆಡಳಿತಕ್ಕೆ ಅದನ್ನು ಒಪ್ಪಿಸಿ ಸಮಾಜಕ್ಕೆ ವಿನಿಯೋಗ ಆಗಬೇಕು ಅಂತೇಳಿ ಸಂದೇಶ ಸಾರಿದರು. ಕುರುಬರು ಕಂಬಳಿ ಬೀಸಿದ್ರೆ ಮಳಿ ಬರ್ತೈತೆ, ಮರದಿ ಮಳಿ ಬರ್ತೈತಿ ಅಂತಕ್ಕಂಥ ಪ್ರತೀತಿ ಇದೆ. ಇವತ್ತು ಕೂಡ ಆ ಒಂದು ಸತ್ಯದ ಸನ್ನಿವೇಶ ಇವತ್ತು ಅನಾವರಣ ಆಗಿದೆ. ಭಕ್ತ ಕನಕದಾಸರು ಹೆಂಗೆ ಪ್ರಾಮಾಣಿಕತೆಯಿಂದ ಅವತ್ತು ಸಮಾಜಕ್ಕೆ ವಿನಿಯೋಗ ಮಾಡಿದ್ರು, ಅದೇ ರೀತಿಯಾಗಿ ಇವತ್ತು ಲಕ್ಕುಂಡಿಯಲ್ಲಿ ನಮ್ಮ ರೀತಿ ಕುಟುಂಬದ ಬಂಧುಗಳು ಈ ಒಂದು ಸಿಕ್ಕಿದ್ದು ಸಮಾಜಕ್ಕೆ ವಿನಿಯೋಗ ಆಗಬೇಕು, ಇದು ದೇಶದ ಸಂಪತ್ತು ಅಂತೇಳಿ ಪ್ರಾಮಾಣಿಕವಾಗಿ ಅದನ್ನು ನಿಧಿಯನ್ನು ಇವತ್ತು ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ನಾನು ಇವತ್ತು ಈ ಒಂದು ಕುಟುಂಬಕ್ಕೆ ಶಿರಸಾಷ್ಟಾಂಗ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ. ಈ ಒಂದು ಸಂದೇಶ ದೇಶಕ್ಕೆ ಮಾದರಿ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ರಿಗೆ ವಿನಂತಿ ಮಾಡ್ತೀನಿ. ಈ ಕ್ಷೇತ್ರದ ಶಾಸಕರು ನಮ್ಮ ನಾಯ ನಾಯಕರಾಗಿರ್ತಕ್ಕಂಥ ಸಿ ಸಿ ಪಾಟೀಲ್ರಿಗೆ ನಾನು ವಿನಂತಿ ಮಾಡ್ತೀನಿ. ಸರ್ಕಾರದಿಂದ ಈ ಕುಟುಂಬಕ್ಕೆ, ಪ್ರಾಮಾಣಿಕತೆ ಮೆರೆದಿರ್ತಕ್ಕಂಥ ಈ ಬಡ ಕುಟುಂಬಕ್ಕೆ ಇವರಿಗೆ ತಕ್ಷಣವೇ ಒಂದು ದೊಡ್ಡ ಮನೆಯನ್ನು ಹಾಕಿಸ್ಕೊಡ್ಬೇಕು, ಆ ಒಂದು ಕುಟುಂಬಕ್ಕೆ ಒಂದು ಉದ್ಯೋಗವನ್ನು ಕೊಡಬೇಕು ಅಂತೇಳಿ ನಾನು ವಿನಂತಿಸ್ಕೊಳ್ತೀನಿ. ಹಾಗೆಯೇ ನಮ್ಮ ಸಿ ಸಿ ಪಾಟೀಲ್ರಿಗೆ ಹಾಗೂ ನಮ್ಮ ಮುಖಂಡರಿಗೆ ಈ ಸಂದರ್ಭದಲ್ಲಿ ಭಾರತ ಸರ್ಕಾರದ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿಗಳಿಗೂ ಕೂಡ ಈ ಮೂಲಕವಾಗಿ ನಾನು ವಿನಂತಿಸ್ಕೊಳ್ತೀನಿ. ಈ ಕುಟುಂಬವನ್ನು ದೆಹಲಿಗೆ ಕರೆಸ್ಕೊಂಡು ಗೌರವ ಸತ್ಕಾರ್ಯಗಳನ್ನು ಮಾಡ್ಕೋಬೇಕು, ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ವಿನಂತಿಸ್ಕೊಳ್ತೀನಿ.